ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಅಂದರೆ ನಾನು ಇಂದಿನ ವಿಡಿಯೋದಲ್ಲಿ ಹಾಕಿದ್ದೆ ಏನಪ್ಪ ಅಂತಂದರೆ ಮನೆಯಲ್ಲೇ ಹಾಲಿನ ಕೆನೆಯಿಂದ ಬೆಣ್ಣೆನ ಹೇಗೆ ತೆಗೆಯೋದು ಅಂತೇಳಿ. ಇವತ್ತು ನಾನು ಅದೇ ಹಾಲಿನ ಕೆನೆ ಅಂದರೆ ಅದೇ ಬೆಣ್ಣೆಯಿಂದ ಹೇಗೆ ತುಪ್ಪ ಮಾಡೋದು ಅನ್ನೋದನ್ನು ಸಹ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೊಂದು ಕಡೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ಬೆಣ್ಣೆನ ಕರಗಿಸ್ಬಿಟ್ಟು ಹಾಗೆ ತುಪ್ಪನ ಕಾಯಿಸ್ತಾರೆ. ಸೊ ಆದರೆ ನಮ್ಮೂರ ಕಡೆ ಅಂದರೆ ನಮ್ಮ ಹಳ್ಳಿ ಸೈಡು ಯಾವ ಥರ ಬೆಣ್ಣೆನ ಮಾಡ್ತಾರೆ ಅಂದರೆ ಇದು ಒಂದು ಸ್ವಲ್ಪ ಆಯುರ್ವೇದಿಕ್ಕಾಗೂ ಇರುತ್ತೆ. ಸೊ ಹಾಗಾಗಿ ಯಾವ ಥರ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಯಾವ ಥರ ಕ ಮಾಡ್ತಾರೆ ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನೋಡ್ತಿರೋ ಹಾಗೆ ಮರಳು ಮರಳಾಗಿ ಬಂದಿದೆ ತುಪ್ಪ. ಸೊ ಹೇಗೆ ಮಾಡೋದು ಅನ್ನೋದು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಮೊದಲಿಗೆ ನಾವು ತೊಗೊಂಡಿರುವಂತಹ ಬೆಣ್ಣೆ ಏನಿದೆ ಅಲ್ವಾ, ಇಲ್ಲಿ ನಾವಿವತ್ತು ಬಳಸ್ತಾ ಇರೋದು ನಾನು ಮತ್ತು ನಮ್ಮ ಚಿಕ್ಕಮ್ಮ ಇಬ್ಬರೂ ಸೇರಿ ಒಂದು ಮೂರು ಕೆ ಜಿ ಬೆಣ್ಣೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನಾ ಸೊ ಊರಿಂದ ಅಮ್ಮ ಬಂದ ತಕ್ಷಣವೇ ಕಾಯಿಸ್ಬೇಕು ಅಂತೇಳಿ. ಸೊ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಬೆಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀವಿ, ಕರಗಿಸೋದಕ್ಕೆ ಇಟ್ಟಿದ್ದೀವಿ. ಕಂಪ್ಲೀಟ್ ಕರಗಿದೆ, ಬಟ್ ಅದರಲ್ಲಿರುವಂತಹ ಹಸಿ ಅಂಶ ಏನಿದೆ, ಮಜ್ಜಿಗೆ ಅಂಶ ಏನಿದೆ ಅದು ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸಬೇಕು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತೇಳಿ, ವೀಳ್ಯದೆಲೆ ಹಾಕ್ತಾರೆ, ಸ್ವಲ್ಪ ಸುಣ್ಣ ಹಾಕ್ತಾರೆ, ಉಪ್ಪು ಮತ್ತು ಕೆಂಪು ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಇದು ಕೆಮ್ಮಣ್ಣು ನೀರು ಅಂತೇಳಿ ಕರೀತಾರೆ. ಸೊ ಅದ್ರ ಜೊತೆಗೆ ಅರಿಶಿನ ಹಾಕಿದ್ದಾರೆ, ಸೊ ಬೆಳ್ಳುಳ್ಳಿ ಹಾಕಿದ್ದಾರೆ. ಸೊ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದಾರೆ, ಒಳ್ಳೆಯದು ಅಂತಂತೇಳಿ. ಸೊ ಸುಣ್ಣ ತೊಗೊಂಡಿದ್ದಾರೆ. ಇದು ಏನಪ್ಪ ಅಂತಂದರೆ ಸುಣ್ಣ, ವಿಭೂತಿ ನೀರು. ಇಷ್ಟು ಸಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದಾರೆ. ಯಾಕಪ್ಪ ಅಂತಂದರೆ ನಾವು ಮನೆಯಲ್ಲಿ ಯೂಸ್ ಮಾಡ್ತಿರುವಂತಹ ಬೆ ತುಪ್ಪ ಏನಿದೆ ಅದು ಆಯುರ್ವೇದಿಕ್ಕಾಗೂ ಇರುತ್ತೆ ಅಂತೇಳಿ. ಅದ್ರ ಜೊತೆಗೆ ನುಗ್ಗೆ ಎಲೆ ಮತ್ತು ಕರ್ಬೇವಿನ ಸೊಪ್ಪನ್ನು ಸಹ ತೊಗೊಂಡಿದ್ದಾರೆ. ಇಷ್ಟು ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಇದು ಆಯುರ್ವೇದಿಕ್ ಆಗಿರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ಹಳ್ಳಿ ಸೈಡಲ್ಲಿ ನಮ್ಮ ಹಿರಿಯರು ಇದೇ ಥರನೇ ತುಪ್ಪನ ಕಾಯಿಸ್ಕೊಂಬಂದಿರೋದು. ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಸಹ ಇದನ್ನೇ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಾನು ತುಪ್ಪ ಕಾಯಿಸ್ಬೇಕು ಅಂತಂದರೆ ನಮ್ಮ ಅಮ್ಮನ ಕರ್ಕೊಂಡು ಬಂದೇ ನಾನು ತುಪ್ಪನ ಕಾಯಿಸೋದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸೊ ನೋಡಿ, ಈ ಕಂಪ್ಲೀಟ್ ಅದರಲ್ಲಿರುವಂತಹ ನೀರಿನಂಶ ಏನಿದೆ ಅದು ಕಂಪ್ಲೀಟಾಗಿ ಬತ್ತೋಗಿದೆ. ಇನ್ನೇನು ಸ್ವಲ್ಪ ಲೈಟಾಗಿ ಏನಾದರೂ ನೀರಿನಂಶ ಇದ್ದರೆ ಹೋಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನು ಮಾಡ್ತಿದ್ದೀವಿ, ಇನ್ನೂ ಚೆನ್ನಾಗಿ ಕಾಯಿಸ್ತಾ ಇದ್ದೀವಿ. ಸೊ ಕಂಪ್ಲೀಟಾಗಿ ಗೂರಾಡ್ತಾನೆ ಇರಬೇಕು. ಯಾಕಪ್ಪ ಅಂದರೆ ತಳ ಹಿಡಿಯುತ್ತೆ, ಹಾಗಾಗಿ ಅದು ಮಧ್ಯ ಮಧ್ಯದಲ್ಲಿ ಗೂರಾಡ್ತಾನೆ ಇರಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಆಲ್ರೆಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಕಂಪ್ಲೀಟ್ ತುಪ್ಪ ಕಾಯಿಸಾದ್ಮೇಲೆ ನಾವು ಏನು ತೊಗೊಂಡಿದ್ದೀವಲ್ವ ಅಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಒಂದೊಂದನ್ನೇ ಹಾಕ್ತಾ ಹೋಗಬೇಕು. ಈಗ ಏನಿದೆ ಅಂತಂದರೆ ಇದರಲ್ಲಿರುವಂತಹ ಕಂಪ್ಲೀಟ್ ಮಜ್ಜಿಗೆ ಅಂಶ ಹೋದಾದಮೇಲೆ ಇದನ್ನು ನೀಟಾಗಿ ಸೋಸ್ಕೋಬೇಕು. ಸ್ನೇಹಿತರೆ, ಇದನ್ನೆಲ್ಲ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದವ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಾವು ಮನೇಲೇ ಇದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಏಕೆ ಅಂತಂದರೆ ನಮ್ಮ ಆರೋಗ್ಯವಾಗಿ ನಾವು ಔಟ್ಸೈಡ್ ತಂದು ತೊಗೊಂಬಂದು ತಿನ್ನೋದಕ್ಕಿಂತ ನಾವು ಮನೇಲೇ ನ್ಯಾಚುರಲ್ಲಾಗಿ ಈ ಥರ ತುಪ್ಪನ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರೋದು. ಸೊ ನೋಡಿ ಈ ಥರ ಬಂದಿದೆ. ಸೊ ಇದನ್ನು ಫೈನಲ್ಲಾಗಿ ಏನಪ್ಪ ಮಾಡ್ಕೊಳ್ಳೋದು ಅಂತಂದರೆ ಇದನ್ನು ಸೋಸ್ಕೋಬೇಕು. ಇದನ್ನು ಸೋಸ್ಕೊಂಡಾದಮೇಲೆ ನಾವು ಅಂದರೆ ಕಂಪ್ಲೀಟಾಗಿ ಸೋಸ್ಕೋಬೇಕು. ಇದು ನೋಡೋದ್ರೆ ಅದರಲ್ಲಿ ಒಂಥರ ಸ್ವಲ್ಪ ಕೆನೆ ಕೆನೆ ಹಾಗೆ ಉಳ್ಕೊಂಡಿದೆ, ಅದನ್ನೆಲ್ಲ ಕಂಪ್ಲೀಟಾಗಿ ಸೋಸ್ಕೋಬೇಕು. ಅದಾದಮೇಲೆ ಈಗ ನಾವು ಬೆಣ್ಣೆ ತೆಗ್ದಿರ್ತೀವಿ, ಅದರಲ್ಲಿ ಸ್ವಲ್ಪ ಏನಾದರೂ ಈ ಕೆನೆಯಲ್ಲಿ ಏನಾದರೂ ಸ್ವಲ್ಪ ಕ ಏನಾದರೂ ಕಡ್ಡಿ ಆ ಥರ ಬಿದ್ದಿದ್ರೆ ಅದು ಸಹ ಹೋಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನು ನಾವು ಫಸ್ಟು ಜರಡಿ ಮಾಡ್ಕೋಬೇಕು, ಸೋಸ್ಕೋಬೇಕು. ನೋಡಿ ಇಷ್ಟು ಚೆನ್ನಾಗಿ ಕುದೀತಾ ಇದೆ. ಕಂಪ್ಲೀಟ್ ಈ ಥರ ಕುದಿ ಬರಬೇಕು. ಅಲ್ಲಿವರೆಗೂ ಸಹ ನಾವು ತುಪ್ಪನ ತುಂಬ ಪೇಷನ್ಸಿಂದ ಕಾಯಿಸಬೇಕು. ತುಪ್ಪ ಮಾಡಿ ತುಪ್ಪ ಕಾಯಿಸ್ಬೇಕಾದ್ರೆ ಇದೇ ಮೇಯ್ನ್ ಬೇಕಾಗಿರೋದು. ಸೊ ನೋಡಿ ಈಗ ಸೋಸ್ಕೊಳ್ತಾ ಇದ್ದೀವಿ. ನೋಡಿ ಈಗ ಸ್ವಲ್ಪ ಲೈಟಾಗಿ ಏನಾದರೂ ಕಸ ಬಿದ್ದಿದ್ರೆ ಕೆನೆಯಲ್ಲಿ ಅಥವಾ ಬೆಣ್ಣೆಯಲ್ಲಿ ಕಸ ಇದ್ದರೆ ಕಂಪ್ಲೀಟಾಗಿ ಹೋಗಲಿ ಅಂತೇಳಿ, ಫ್ರೆಶ್ಶಾಗಿರಲಿ ಅಂತೇಳಿ ನಾವು ಸೋಸ್ಕೊಳ್ತಾ ಇದ್ದೀವಿ. ನೋಡಿ ಈ ಥರ ಬಂದಿದೆ. ಇನ್ನೊಂದು ಸ್ನೇಹಿತರೆ, ಮ ನಾನು ಪ್ರತಿ ಸರಿನೂ ಊರಲ್ಲಿ ಅಂದರೆ ನಮ್ಮ ಹಳ್ಳಿಯಲ್ಲೇ ನಾನು ಅಂದರೆ ಒಲೆ ಮೇಲೆ ನಮ್ಮಮ್ಮ ತುಪ್ಪ ಕಾಯಿಸೋದು. ಹಳ್ಳೀಲಿ ಸೌದೆ ಒಲೆ ಬೆಸ್ಟ್ ಅಂತ ಹೇಳ್ಬೋದು. ಗ್ಯಾಸಲ್ಲಿ ಕಾಯಿಸೋದ್ಕಿನ್ನವ ಸೌದೆ ಒಲೆ ಮೇಲೆ ಕಾಯಿಸಿರೋದು ತುಂಬಾ ಒಳ್ಳೆಯದು. ಸೊ ನೋಡಿ ಈ ಥರ ನೋಡಿ ಈ ಥರ ಕುದಿ ಬರಬೇಕು. ಸೊ ಕುದಿ ಬಂದಮೇಲೆ ಇದಕ್ಕೆ ನಾವು ತೆಗೆದಿಟ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಮ್ಮಮ್ಮ ಇಲ್ಲಿ ಸುಣ್ಣದ ನೀರು, ಅಲ್ಲ ಸಾರಿ ವಿಭೂತಿ ನೀರನ್ನ ಹಾಕ್ತಾ ಇದ್ದಾರೆ. ಇದೆಲ್ಲ ಹಾಕ್ಬೇಕಾ ಅಂತ ಕೇಳ್ಬೋದು. ಹೌದು ಸ್ನೇಹಿತರೆ, ಆಯುರ್ವೇದಿಕ್ಕಾಗಿ ನಮಗೆ ಬೇಕು ಅಂದರೆ ಇಷ್ಟನ್ನು ಹಾಕಬೇಕು. ಅದಾದಮೇಲೆ ಉಪ್ಪನ್ನ ಹಾಕ್ತಿರೋದೆ. ಅಂದರೆ ಕುದೀತಿರುವಂತಹ ತುಪ್ಪಕ್ಕೆ ಇದಿಷ್ಟನ್ನು ಸಹ ನಾವು ಆ್ಯಡ್ ಮಾಡ್ತಾ ಇರಬೇಕು. ಸೊ ತುಪ್ಪ ಕಾಯ್ತಾ ಇರಬೇಕು, ಇದನ್ನೆಲ್ಲ ಸಹ ಆ್ಯಡ್ ಮಾಡ್ತಾ ಇರಬೇಕು, ಆಗಲೇ ಚೆನ್ನಾಗಿ ಬರೋದು ಅಂತ ನಮ್ಮಮ್ಮ ಹೇಳ್ತಾ ಇದ್ದರು. ಸೊ ಈಗ ನೋಡಿ ಒಂದೊಂದನ್ನೇ ಹಾಕ್ತಾ ಇದ್ದಾರೆ. ಸೊ ಅದು ಅದಾದಮೇಲೆ ನೆಕ್ಸ್ಟು ಇಲ್ಲಿ ಕೆಂಪು ಕೆಮ್ಮಣ್ಣು ನೀರನ್ನ ಹಾಕ್ತಾಯಿದ್ದಾರೆ. ಇದು ಕೆಮ್ಮಣ್ಣು ನೀರು. ಕೆಮ್ಮಣ್ಣು ನೀರು ಹಾಕಿರೋದು ತುಂಬಾ ಒಳ್ಳೆಯದು ಸ್ನೇಹಿತರೆ, ಹಾಗಾಗಿ ಅದನ್ನು ಸಹ ಹಾಕ್ತಾ ಇದ್ದಾರೆ. ಅದಾದಮೇಲೆ ಸುಣ್ಣದ ನೀರು ಹಾಕ್ತಾಯಿದ್ದಾರೆ. ಇದು ಸುಣ್ಣದ ನೀರು, ವಿಭೂತಿ ನೀರು ಫಸ್ಟ್ ಹಾಕಿದೆ, ಇದು ಸುಣ್ಣದ ನೀರು. ಅದಾದಮೇಲೆ ನೆಕ್ಸ್ಟು ಹಾಕ್ತಾ ಇರೋದೇನಪ್ಪ ಅಂತಂದರೆ ವೀಳ್ಯದೆಲೆ, ವೀಳ್ಯದೆಲೆನೂ ಹಾಕ್ತಾರೆ. ವೀಳ್ಯದೆಲೆ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಬಾಣಂತಿಯರಿಗೆ ವೀಳ್ಯದೆಲೆ ಕೊಡ್ತಾರೆ, ಹಾಗಾಗಿ ವೀಳ್ಯದೆಲೆ ತುಂಬಾ ಒಳ್ಳೆಯದು. ಈಗ ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ನುಗ್ಗೆಕಾಯಿ ಸೊಪ್ಪು, ಅಂದರೆ ನುಗ್ಗೆ ಸೊಪ್ಪನ್ನು ಸಹ ಹಾಕ್ತಿದ್ದಾರೆ. ಸೊ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಇಷ್ಟನ್ನು ಸಹ ನೋಡಿ ಕಂಪ್ಲೀಟಾಗಿ ಹಾಕಿ, ಅದ್ರ ಜೊತೆಗೆ ಈಗ ಕೆಂಪು ಮೆಣಸಿನ್ಕಾಯಿ. ಸೊ ಇದು ಕೆಂಪು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಬರಲಿ ಅಂತೇಳಿ ಹಾಕ್ತಾರೆ. ಇಷ್ಟನ್ನು ಹಾಕ್ಬೇಕಾ ಅಂತ ಕೇಳ್ಬೋದು. ನಾನು ಫಸ್ಟೇ ಹೇಳ್ದೆ ಇದು ಆಯುರ್ವೇದಿಕ್ಕಾಗಿ ರೆಡಿ ಆಗ್ತಿರೋದು, ಪ್ಲಸ್ ನಮಗೆ ದೇಹಕ್ಕೂ ಸಹ ತುಂಬಾ ಒಳ್ಳೆಯದು. ಇಷ್ಟು ಸಹ ಇಂಗ್ರೀಡಿಯೆಂಟ್ಸ್ ನಾವೇನಿಲ್ಲಿ ಯೂಸ್ ಮಾಡಿದ್ದೀವಲ್ವ ಅಷ್ಟು ಸಹ ತುಂಬಾ ಒಳ್ಳೆಯದು ಸ್ನೇಹಿತರೆ. ಬೆಳ್ಳುಳ್ಳಿ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಸುಣ್ಣ ಆಗಿರ್ಬೋದು, ಕ್ಯಾಲ್ಸಿಯಮ್ಮು, ಉಪ್ಪು ಪ್ರತಿಯೊಂದು ಸಹ ನಮ್ಮ ಆರೋಗ್ಯಕ್ಕೆ ಉಪ ಉಪಯುಕ್ತವಾಗಿರುವಂತಹ ವಸ್ತುಗಳೇ. ಹಾಗಾಗಿ ಸಹ ನಮ್ಮ ಹಳ್ಳಿ ಸೈಡಲ್ಲಿ ನಮ್ಮ ಹಿರಿಯಕರು ಯಾವ ಥರ ಕಾಸ್ಕೊಂಬಂದಿದ್ದಾರೆ ಅದನ್ನೇ ನಮ್ಮಮ್ಮ ಫಾಲೋ ಮಾಡ್ತಾಯಿದ್ದಾರೆ. ಈಗ ಅದ್ರ ಜೊತೆಗೆ ಈಗ ಅರಿಶಿನನೂ ಹಾಕ್ತಾರೆ. ಅರಿಶಿನ ನಿಮಗೆ ಗೊತ್ತೇ ಇದೆ, ಸೊ ತುಂಬಾ ಬೆನಿಫಿಟ್ಸ್ ಇದೆ ಅರಿಶಿನ. ಇದು ಅರಿಶಿನ ಯಾವ ಥರ ಅಂತಂದರೆ ನ್ಯಾಚುರಲ್ಲಾಗಿ ಅರಿಶಿನ ಕೊನೆನ ಒಣಗಿಸ್ಬಿಟ್ಟು, ಅಂದರೆ ಇದನ್ನು ಊರಲ್ಲಿ ನಮ್ಮಮ್ಮನೇ ಅರಿಶಿನ ಕೊನೆನ ಬೆಳೀತಾರೆ, ಅದನ್ನು ಒಣಗಿಸ್ಬಿಟ್ಟು ಅದನ್ನು ಪುಡಿ ಮಾಡಿ ಹಾಕ್ತಾ ಇರೋದು. ಹಾಗಾಗಿ ಕಂಪ್ಲೀಟ್ ಎಲ್ಲ ನ್ಯಾಚುರಲ್ಲಾಗಿ ರೆಡಿ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ತುಪ್ಪನೂ ಸಹ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಪ್ರತಿ ಸರಿ ತುಪ್ಪ ಕಾಯಿಸ್ಬೇಕಾದ್ರೂ ಅಷ್ಟೇ ಇದೇ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ತುಪ್ಪ ತುಂಬ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ, ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದನ್ನ ಕಾರಣಕ್ಕೋಸ್ಕರ ಇಷ್ಟು ಸಹ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ತುಪ್ಪನ ಕಾಯಿಸ್ತಾರೆ. ಅಂದರೆ ಒಬ್ಬೊಬ್ಬರು ಸಹ ಒಂದೊಂದು ಥರ ತುಪ್ಪ ಕಾಯಿಸ್ತಾರೆ. ಅಂದರೆ ನಾರ್ಮಲ್ಲಾಗಿ ಬೇರೆ ಬೇರೆ ಕಡೆ ಎಲ್ಲ ಯಾವ ಥರ ಕಾಯಿಸ್ತಾರೋ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಮ್ಮ ಮನೆಯಲ್ಲಿ ನಮ್ಮಮ್ಮ ಏನು ಫಾಲೋ ಮಾಡ್ತಾರೆ ಅದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದನ್ನು ಇದು ಕಂಪ್ಲೀಟ್ ಈಗ ನೋಡಿ ಸ್ವಲ್ಪ ಹೊತ್ತು ಆಫ್ ಮಾಡಿಬಿಟ್ಟು ಇದನ್ನು ಕಾಯೋದಕ್ಕೆ ಇಡ್ತಾರೆ. ಸೊ ಕಾದಾದಮೇಲೆ ಈ ಥರ ಬಂದಿದೆ. ಇದನ್ನು ಈಗ ನಾವು ಜರಡಿ ಮಾಡಿಕೊಂಡ್ರೆ ಫೈನಲ್ ಲುಕ್ಕು ಈ ಥರ ಬಂದಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮರಳು ಮರಳಾಗಿ ಬಂದಿದೆ. ಅಮ್ಮ ಗಾ ಯಾವ ಥರ ಅಂತಂದರೆ ಮರಳು ಮರಳಾಗಿ ಮಾಡಿರುವಂತಹ ಅಮ್ಮ ಮಾಡಿದ ತುಪ್ಪ ಅಂತಾರಲ್ವ ಆ ಥರ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡಿ. ನನಗೆ ಇನ್ನೂ ಜಾಸ್ತಿ ಲೈಕ್ಸ್ ಬೇಕು, ಸುಮ್ ಸಬ್ ಸಬ್ಸ್ಕ್ರೈಬರ್ಸ್ ಬೇಕು. ಹಾಗಾಗಿ ನಿಮ್ಮ ಸಪೋರ್ಟು ನನಗೆ ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ ಅಂತ ಹೇಳ್ತಾ, ಸೊ ನನಗೆ ನನ್ನ ಚಾನಲ್ನ ಇದೇ ಥರ ಕಂಪ್ಲೀಟ್ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹಲವಾರು ವೀಡಿಯೋಸ್ನ ನಾನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.